ಹಾಯ್ ಸ್ನೇಹಿತರ, ಕಾಣ್ತಾ ಇರೋ ಚಿಚನ್ ಇಟ್ಜಾ ಇದೊಂದು ಕೇವಲ ಪ್ರವಾಸಿ ತಾಣ ಅಂತೂ ಅಲ್ಲ. ಜಗತ್ತಿನ 7 ಅದ್ಭುತಗಳಲ್ಲಿ ಒಂದಾಗಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ವೈವಿಧ್ಯಮಯ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ದೇಶದಲ್ಲಿರೋದಿದು. ಆ ದೇಶನೇ ಅಷ್ಟೇ, ಭಾರತದಂತೆ ಆ ದೇಶವೂ ಕೂಡ ವೈವಿಧ್ಯಮಯವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ ಹೊತ್ತು ಜಗತ್ತಿಗೆ ತನ್ನದೇ ಆಗಿರ್ತಕ್ಕಂಥ ಶ್ರೀಮಂತಿಕೆಯನ್ನ ಪ್ರದರ್ಶಿಸಿದಂತ ಒಂದು ರಾಷ್ಟ್ರ. ಅಂತ ಅದ್ಭುತವಾದ ರಾಷ್ಟ್ರ ಅನೇಕ ವರ್ಷಗಳ ಹಿಂದೆ, ಅಂದ್ರೆ ತುಂಬಾ ಪ್ರಾಚೀನ ವರ್ಷಗಳ ಹಿಂದೆ ತನ್ನದೇ ನೆಲದಲ್ಲಿ ಅದ್ಭುತವಾದಂತಹ ನಾಗರಿಕತೆಗಳನ್ನ ಕಟ್ಟಿ ಬೆಳೆಸಿದಂತ ರಾಜ್ಯ. ಅಂತ ಒಂದು ಕಟ್ಟಿ ಬೆಳೆಸಿದಂತ ರಾಷ್ಟ್ರಕ್ಕೆ ಸ್ಪೇನ್ನ ದಾಳಿಗಳಾದಾಗ ನಾಗರಿಕತೆಗಳೇ ಅವನತಿ ಹೊಂದಿದ್ದಂತ ದೇಶ ಅದು. ಅಂತ ಅದ್ಭುತವಾದಂತ ದೇಶ ಇತ್ತೀಚೆಗೆ ನೀವು ಟ್ರೆಂಡ್ ಅಲ್ಲಿ ಇರೋದು ಯಾವುದು ಅಂತಂದ್ರೆ ಅದೇನೆ ಮೆಕ್ಸಿಕೋ. ಮರಿಬೇಡಿ, ಇತ್ತೀಚೆಗೆ ಟ್ರೆಂಡ್ ಅಲ್ಲಿ ಇರ್ತಕ್ಕಂತ ಒಂದು ಅದ್ಭುತವಾಗಿರ್ತಕ್ಕಂಥ ದೇಶ ಮೆಕ್ಸಿಕೋ. ಇತ್ತೀಚೆಗೆ ಮೆಕ್ಸಿಕೋದ ಪ್ರಪ್ರಥಮ ಮಹಿಳಾ ಅಧ್ಯಕ್ಷೆ ಕ್ಲೌಡಿಯಾ ಶಿನ್ಬಾಯ್ ಅವರು ಹೇಳ್ತಾರೆ, ನಮ್ಮ ತಂಟೆಗ್ ಬಂದ್ರೆ ಹುಷಾರ್ ಅಂತ. ಅಂದ್ರೆ ವಿಶ್ವಸಂಸ್ಥೆಯಲ್ಲಿ ಕೂತ್ಕೊಂಡು ಮಾತಾಡೋದಿದು. ಯಾಕೆಂದ್ರೆ ನಾವು ವೆನಿಜುವೆಲಾ ತರ ಕೈ ಕಟ್ಕೊಂಡು ಕೂಡೋ ದೇಶನೇ ಅಲ್ಲ, ನಮ್ಗೆ ನಮ್ಮದೇ ಆಗಿರ್ತಕ್ಕಂಥ ಹೋರಾಟ ಮಾಡೋ ಮನೋಭಾವ ಇದೆ, ನಮ್ಗೆ ಅದ್ಭುತವಾಗಿರ್ತಕ್ಕಂಥ ಸಂಸ್ಕೃತಿಯ ನೆಲೆಗಳು ಗೊತ್ತು ಅಂತ ಹೇಳಿ ಬಹಳ ಅದ್ಭುತವಾಗಿ ಮಾತಾಡಿರ್ತಕ್ಕಂಥವ್ರು ಈ ಕ್ಲೌಡಿಯಾ ಶೀನ್ಬಾಯ್ ಅವರು. ಇಂಥ ಕ್ಲೌಡಿಯಾ ಶೀನ್ಬಾಯ್ ಅವರ ಅದ್ಭುತವಾದಂತ ಮೆಕ್ಸಿಕೋ ರಾಷ್ಟ್ರದ ಬಗೆಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಅಂತ ಮೆಕ್ಸಿಕೋ ರಾಷ್ಟ್ರದ ಬಗ್ಗೆ ಅದ್ಭುತವಾದ ವಿಚಾರಗಳನ್ನ ತಿಳಿ ಹೇಳೋದು ಅಂತಂದ್ರೆ ಅದು ಸ್ಫೂರ್ತಿ ಅಕಾಡೆಮಿ ನಿಮ್ಗೋಸ್ಕರವಾಗಿ ಈ ಒಂದು ಅದ್ಭುತವಾದ ವಿಷಯಗಳನ್ನ ತರುತ್ತೆ. ಕಾಣ್ತಾ ಇರೋ QR code ನ ಒಂದಿಷ್ಟು ರೀತಿಯಲ್ಲಿ ಸ್ಕ್ಯಾನ್ ಮಾಡಿ ಚಾನೆಲ್ ನ ಡೆವಲಪ್ಮೆಂಟ್ಸ್ ಒಂದಿಷ್ಟು ಹೆಲ್ಪ್ ಮಾಡಿದ್ರೆ ಅದ್ಭುತವಾಗಿರ್ತಕ್ಕಂಥ ಇತಿಹಾಸ, ಭೂಗೋಳ, ಆರ್ಥಿಕತೆಯ ಎಲ್ಲ ವಿಡಿಯೋಗಳನ್ನ ನಿಮ್ಗೋಸ್ಕರ ತರುವಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ ಈ ಕ್ಲೌಡಿಯಾ ಶಿನ್ಬಾಯ್ ಅವರ ದೇಶ ಮೆಕ್ಸಿಕೋದ ಬಗ್ಗೆ ತಿಳ್ಕೊಳ್ಳೋಣ. ಮೆಕ್ಸಿಕೋ ಇದು ಉತ್ತರ ಅಮೆರಿಕ ಖಂಡಕ್ಕೆ ಸೇರಿರ್ತಕ್ಕಂಥ ಒಂದು ರಾಷ್ಟ್ರ. ಇನ್ನೇನು ಸ್ವಲ್ಪ ಪ್ರಯತ್ನ ಪಟ್ಟಿದ್ರೆ ಕೊಲಂಬಸ್ ಈ ದೇಶವನ್ನ ಕಂಡುಹಿಡಿದು ಬಿಡ್ತಿದ್ದ. ಆದರೆ ಬಹಮನ್ ಐಲ್ಯಾಂಡ್ಸ್ ಹೊರಗಡೆ ಬಂದ. ಈ ಕೆರೇಬಿಯನ್ ಸಮುದ್ರದ ಪಕ್ಕದಲ್ಲಿರುವಂತ ಒಂದು ರಾಷ್ಟ್ರವೇ ಈ ಮೆಕ್ಸಿಕೋ. ಹಾಗ್ ನೋಡಿದ್ರೆ ವಿಶ್ವದ 13ನೇ ದೊಡ್ಡ ದೇಶ ಅಂತ ಕೂಡ ಇದನ್ನ ಕರಿತೀವಿ. ಸುಮಾರು ಜನಸಂಖ್ಯೆ 130 ಮಿಲಿಯನ್ ಅಷ್ಟಿದೆ. ಆದ್ರೆ ಇಲ್ಲಿ ಸಂಸ್ಕೃತಿ ಯಾವ ಭಾಷೆಯನ್ನ ಆಡ್ತಾ ಇರ್ತಾರೆ ಅಂದ್ರೆ ಅದು ಸ್ಪೇನ್. ಸ್ಪೇನ್ ಇಲ್ಲಿ ತನ್ನ ವಸಾಹತುವನ್ನಾಗಿ ಮಾಡ್ಕೊಂಡಿತ್ತು. ಹಂಗಾಗಿ ಸ್ಪ್ಯಾನಿಷ್ ಮಾತಾಡ್ತಕ್ಕಂಥವರ ಸಂಖ್ಯೆ ಜಾಸ್ತಿ. ಹಾಗೆ ಇಲ್ಲಿ ಕ್ರಿಶ್ಚಿಯನಿಟಿ ತುಂಬಾನೇ ಡೆವಲಪ್ ಆಗಿದೆ. ಹಂಗಾಗಿ ಕ್ಯಾಥೋಲಿಕ್ ಸಂಸ್ಕೃತಿಯ ಜನರು ಇಲ್ಲಿ ಹೆಚ್ಚಾಗಿ ಕಂಡು ಬರ್ತಾರೆ. ಮತ್ತೆ ಈ ಅದ್ಭುತವಾದಂತ ದೇಶ ಏನಿದೆ, ಇದು ತನ್ನ ಮೆಕ್ಸಿಕೋ ಸಿಟಿ ಅನ್ನುವ ಹೆಸರಿನಲ್ಲೇ ತನ್ನ ರಾಜಧಾನಿಯನ್ನ ಹೊಂದಿದೆ. ಇದರ ನೆರೆಹೊರೆಗೆ ಬಂದ್ರೆ ಇನ್ನೂ ಅದ್ಭುತವಾಗಿ ಕಾಣುತ್ತೆ ನಮ್ಗೆ. ಈ ಮೆಕ್ಸಿಕೋ ದೇಶದ ಉತ್ತರಕ್ಕಿರೋದೇ ಜಗತ್ತಿನ ದೊಡ್ಡಣ್ಣ ಅಂತ ಕರ್ಸ್ಕೊಳ್ಳೋ ಅಂತ ಅಮೆರಿಕ ದೇಶ. ಇದರ ಉತ್ತರಕ್ಕಿರೋದು ಪೂರ್ತಿ ಅಮೆರಿಕ ದೇಶ. ಸೊ ಅದರ ದಕ್ಷಿಣಕ್ಕೆ ಬಂದ್ರೆ ನಮ್ಗೆ ಕಂಪ್ಲೀಟ್ ಆಗಿ ದಕ್ಷಿಣ ಅಮೆರಿಕಾದ ರಾಷ್ಟ್ರಗಳು. ಇದೇ ಮೆಕ್ಸಿಕೋ ದೇಶದಲ್ಲೇ ಬರೋದು ಪನಾಮಾ ಕಾಲುವೆ ಕೂಡ. ಪನಾಮಾ ಕಾಲುವೆ ಕೂಡ ನಿರ್ಮಾಣ ಆಗುತ್ತೆ. ಒಂದು ಕಡೆ ಕೆರೇಬಿಯನ್ ಸಮುದ್ರ, ಮತ್ತೊಂದು ಕಡೆ ಪೆಸಿಫಿಕ್ ಮಹಾಸಾಗರ. ಈ ಕೆರೇಬಿಯನ್ ಸಮುದ್ರವನ್ನ ಪೆಸಿಫಿಕ್ ಮಹಾಸಾಗರಕ್ಕೆ ಸೇರಿಸೋದು. ಇನ್ ಕೆಲವರು ಹೇಳ್ತಾರೆ ಕೆರೇಬಿಯನ್ ಸಮುದ್ರ ಯಾಕೆ ಹೇಳ್ತೀರಾ, ಅಂಟಾರ್ಟಿಕಾ ಸಾಗರ ಬರುತ್ತೆ, ಹಂಗಾಗಿ ಅಂಟಾರ್ಟಿಕಾ ಸಾಗರವನ್ನ ಪೆಸಿಫಿಕ್ ಸಾಗರಕ್ಕೆ ಸೇರಿಸುವಂತಹ ಒಂದು ಕ್ಯಾನಲ್ಸ್ ಅಂದ್ರೆ ಅದು ಪನಾಮಾ, ಅದು ಬರೋದು ಇಲ್ಲೇನೆ. ಹಾಗೇನೆ ಸಮುದ್ರ ಕೇಳಿದ್ರೆ ಈ ಕಡೆ ಕೆರೇಬಿಯನ್ ಸಮುದ್ರವನ್ನ ಪೆಸಿಫಿಕ್ ಸೇರಿಸೋದು ಇದೇನೆ ಅಂತ ಹೇಳ್ಬೋದು. ಹಂಗಾಗಿ ಪಶ್ಚಿಮಕ್ಕೆ ಪೆಸಿಫಿಕ್ ಮಹಾಸಾಗರ, ನಮ್ಗೆ ಪೂರ್ವಕ್ಕೆ ಬಂದ್ರೆ ಕೆರೇಬಿಯನ್ ಸಮುದ್ರ, ಜೊತೆಗೆ ಅಲ್ಲಿ ಸಾಗರ ಅಂತ ಬಂದ್ರೆ ಎಸ್ ಶೇಪ್ ಅಲ್ಲಿ ಇರ್ತಕ್ಕಂಥ ಅಟ್ಲಾಂಟಿಕ್ ಸಾಗರ ಕೂಡ ಇದೆ. ಇನ್ನು ಪೂರ್ವಕ್ಕೆ ಹೋದ್ರೆ ನಮ್ಗೆ ಸ್ವಲ್ಪ ಮೇಲಕ್ಕೆ ಹೋದ್ರೆ, ಅಂದ್ರೆ ಒಂದು ಈಶಾನ್ಯ ವಲಯದ ದಿಕ್ಕಿಗೆ ಹೋದ್ರೆ ಅಲ್ಲಿ ನಮ್ಗೆ ಮೆಕ್ಸಿಕನ್ ಕೊಲ್ಲಿ ಅಂತ ಸಿಗತ್ತೆ. ಅಂತ ಅದ್ಭುತವಾಗಿರ್ತಕ್ಕಂತಹ ಜಲರಾಶಿಯ ಸುತ್ತ ಈ ಒಂದು ದೇಶ ಕಂಡು ಬರುತ್ತೆ. ಅದನ್ನ ಮೆಕ್ಸಿಕೋ ಅಂತ ಕೂಡ ಕರಿತೀವಿ. ಇದೇ ಕೆರೇಬಿಯನ್ ಸಮುದ್ರದಲ್ಲಿ ಬರೋದೇ ಈ ಬಹಮ್ಮನ್ ಐಲ್ಯಾಂಡ್ಸ್. ಇದನ್ನೇ ನಮ್ಮ ಕೊಲಂಬಸ್ ಅವರು ಕಂಡಿಡಿದು ಇದನ್ನ ಇಂಡಿಯಾ ಅಂತ ಕೂಗಿದ್ರು. ಆದ್ರೆ ಅವರ ಇಂಡಿಯಾ ಕಂಡಿಡಿದ ಇಂಡಿಯಾ ಅಲ್ಲ ಅಂತ ಆ ನಂತರದಲ್ಲಿ ಗೊತ್ತಾಯ್ತು. ಹಾಗಾಗಿ ಇಲ್ಲಿರೋರ್ನ ರೆಡ್ ಇಂಡಿಯನ್ಸ್ ಅಂತ ಕರೆದ್ರು. ಈಗ ಈ ಪ್ರದೇಶ ಭಾರತದ ಪಶ್ಚಿಮಕ್ಕಿರೋದ್ರಿಂದ ಇದನ್ನ ವೆಸ್ಟ್ ಇಂಡೀಸ್ ಅಂತ ಕೂಡ ಹೆಸರು ಬಂತು. ಸೊ ಆದ್ರೆ ನಾವು ಮೆಕ್ಸಿಕೋ ಸಿಟಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಗಾಗಿ ಮೆಕ್ಸಿಕೋ ರಾಷ್ಟ್ರ ಅದ್ಭುತವಾಗಿರ್ತಕ್ಕಂತಹ ಸಿಯರ್ರಾ ಮಡ್ರೆ ಅನ್ನುವಂತ ಒಂದು ಪರ್ವತ ಶ್ರೇಣಿಯನ್ನ ಹೊಂದಿರತಕ್ಕಂಥದ್ದು. ಅಲಸ್ಕಾ ರೀಸನ್ ನಿಂದ ಹಿಡಿದು ಬಿಟ್ಟು ಮೆಕಿನ್ಲೆ ಅಂತ ಬರುವಂತಹ ಒಂದು ಪರ್ವತ ಶ್ರೇಣಿ ಏನು ಬರ್ತವೆ, ಅಲ್ಲಿಂದ ದಕ್ಷಿಣಕ್ಕೆ ಬಂದ್ರೆ ನಮ್ಗೆ ಸಿಯರ್ರಾ ಮಡ್ರೆ ಪರ್ವತ ಶ್ರೇಣಿಗಳು ಇದರಲ್ಲೇ ಬರ್ತದೆ. ಆದ್ರೆ ರಿಯೋ ಗ್ರಾಂಡೆ ಅನ್ನೋದು ಮೆಕ್ಸಿಕೋದ ಪ್ರಮುಖ ನದಿ. ಈ ರಿಯೋ ಗ್ರ್ಯಾಂಡೋ ಮತ್ತು ಕೊಲರಾಡೋ ಏನಿದೆ, ಇದು ಅಮೆರಿಕ ಮತ್ತು ಮೆಕ್ಸಿಕೋ ಗಡಿಯನ್ನ ನಿರ್ಧಾರ ಮಾಡತಕ್ಕಂತ ಒಂದು ನದಿ ಆಗಿದೆ ಅಂತ ಕೂಡ ನಾವಿದನ್ನ ಹೇಳ್ಬೋದು ಸ್ನೇಹಿತರೆ. ನಾನ್ ನಿಮ್ ಮುಂಚೆನೆ ಹೇಳ್ದೆ, ಈ ಒಂದು ಅಮೆರಿಕಾಗಳ ಒಂದು ನಾಗರಿಕತೆಯ ತೊಟ್ಟಿಲು ಪ್ರದೇಶ ಅಂದ್ರೆ ಈ ಮೆಕ್ಸಿಕೋ ರಾಷ್ಟ್ರಕ್ಕಂತೀವಿ. ಯಾಕೆಂದ್ರೆ ಇಲ್ಲಿ ಮಾಯನ್ನರ ನಾಗರಿಕತೆ ಇತ್ತು, ಇಲ್ಲಿ ಅಜ್ಟೆಕ್ ನಾಗರಿಕತೆ ಇತ್ತು, ಟಿಟಿಕಾಕ ಸರೋವರದ ದಡದ ಮೇಲೆ ಇಂಕಾ ನಾಗರಿಕತೆ ಕೂಡ ಇತ್ತು. ಮತ್ತೆ ತದನಂತರ ಬೆಳೆದ ಮೇಲೆ ಓಲ್ಮೆಕ್ ನಾಗರಿಕತೆ ಅಂತಾನೂ ಕರೀತಾರೆ, ಯುಕಟನ್ ನಾಗರಿಕತೆ ಅಂತಾನೂ ಕೂಡ ಕರೀತಾರೆ.
ಹೀಗಾಗಿ ಪ್ರಮುಖವಾಗಿ ಮೂರು ನಾಗರಿಕತೆ, ಅದರ ಜನಸಂಸ್ಕೃತಿ ಆಧಾರದ ಮೇಲೆ ಇನ್ನೆರಡು ಹೆಸರುಗಳನ್ನು ಹೇಳ್ತಾರೆ. ಹಾಗಾಗಿ ನಾಗರಿಕತೆಯ ತೊಟ್ಟಿಲು ಅಂತ ಕರ್ಸ್ಕೊಳ್ಳೋದು, ಅಮೆರಿಕಾಗಳ ನಾಗರಿಕತೆ ತೊಟ್ಟಿಲು ಅಂದ್ರೆ ಅದು ಮೆಕ್ಸಿಕೋ ರಾಷ್ಟ್ರ. ಹಾಗಾಗಿ ಮೆಕ್ಸಿಕೋ ತುಂಬಾನೇ ಬಲಯುತವಾಗಿರ್ತಕ್ಕಂಥದ್ದು. ಆದ್ರೆ ಅಮೆರಿಕ ಮತ್ತು ಮೆಕ್ಸಿಕೋದ ನಡುವೆ ಒಂದು ತಡೆಗೋಡೆಯನ್ನೇ ಹಾಕ್ಬಿಟ್ಟಿದ್ದಾರೆ. ಈ ಕಡೆ ಮೆಕ್ಸಿಕೋ ರಾಷ್ಟ್ರದ ಟಿಜುವಾನಾ ಪ್ರದೇಶ ಬಂದ್ರೆ ಆ ಕಡೆ ಭಾಗದಲ್ಲಿ ಕ್ಯಾಲಿಫೋರ್ನಿಯಾ ಬರುತ್ತೆ. ಹಂಗಾಗಿ ಈ ಮೆಕ್ಸಿಕೋದ ಉತ್ತರಕ್ಕೂ ಅಮೆರಿಕಾದ ದಕ್ಷಿಣಕ್ಕೂ ಮಧ್ಯ ಒಂದು ತಡೆಗೋಡೆ ಇದೆ. ಆ ತಡೆಗೋಡೆಯ ಆ ಕಡೆ ಭಾಗ ಕ್ಯಾಲಿಫೋರ್ನಿಯಾ, ಈ ಕಡೆ ಭಾಗ ಟಿಜುವಾನಾ ಅಂತ ಕರಿತೀವಿ. ಒಂದು ಗೋಡೆನೇ ನಿರ್ಮಾಣ ಮಾಡ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಮೆಕ್ಸಿಕೋ ದೇಶದಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವಲಸೆಗಾರರ ಸಮಸ್ಯೆ ಈ ದೇಶಕ್ಕಿದೆ. ಹಾಗಾಗಿ ಅಮೆರಿಕ ಮತ್ತು ಮೆಕ್ಸಿಕೋ ರಾಷ್ಟ್ರಗಳ ನಡುವೆ ಬಹಳ ದಿನಗಳಿಂದಲೂ ಕೂಡ ಈ ಸಮಸ್ಯೆ ಇದೆ. ಮುಂದೆ ಅದ್ರ ಬಗ್ಗೆ ನಾವು ಮಾತಾಡೋಣ. ಬಟ್ ಈ ಮೆಕ್ಸಿಕೋ ಅನ್ನುವಂತ ಈ ರಾಷ್ಟ್ರ 1810ರಿಂದ 21ರ ಮಧ್ಯೆ ಪೆನಿನ್ಸುಲರ್ ಯುದ್ಧಗಳು ನಡೆದು. ಈ ಪೆನಿನ್ಸುಲರ್ ವಾರ್ಗಳು ನಡೆದಿದ್ದು ಫ್ರೆಂಚ್ ಮತ್ತೆ ಸ್ಪೇನ್ ದೇಶಗಳ ನಡುವೆ. ಸ್ಪೇನ್ನ ಪ್ರಾಬಲ್ಯವನ್ನ ಸಹಿಸದೇ ಇದ್ದಂತಹ ಫ್ರೆಂಚ್ ದೇಶ ಈ ಎರಡು ದೇಶಗಳ ನಡುವೆ ಆವಾಗ ನೆಪೋಲಿಯನ್ ಬೋನಾಪಾರ್ಟೆ ಇಡೀ ಜಗತ್ತನ್ನೇ ಗೆಲ್ಲಬೇಕು ಅನ್ನೋ ಒಂದು ಆಸೆಯನ್ನು ಹೊಂದಿದ್ದಂತವನು. ಹಾಗಾಗಿ ಈ ನೆಪೋಲಿಯನ್ ಬೋನಾಪಾರ್ಟೆ ಸ್ಪೇನ್ ದೇಶದ ಮಿಗುವಲ್ ಡಿ ಅಲ್ವಾ ಅಂತ ಬರ್ತಾರೆ. ಇವರಿಬ್ಬರ ನಡುವೆ 1810ರಿಂದ 21ರ ಮಧ್ಯೆ ಬಹಳ ಅದ್ಭುತವಾದಂತಹ ಜಗತ್ತೇ ನಿಂತ್ಕೊಂಡು ನೋಡೋ ಅಂತ ಯುದ್ಧ ಅಂತಂತಾರೆ. ಅಂತ ಯುದ್ಧ ನಡೀತಾ ಕಾಲಕ್ಕೆ ಸೊ ಈ ಜಗತ್ತನ್ನ ಗೆಲ್ಲಬೇಕು ಅಂತಿದ್ದಂತ ನೆಪೋಲಿಯನ್ ಬೋನಾಪಾರ್ಟೆಗೆ ಈ ಸ್ಪೇನ್ ನ ದೇಶದ ಮಿಗ್ವಲ್ ಡಿ ಅಲ್ವಾ ಸರಿಯಾಗಿ ಪೆಟ್ಟು ಕೊಟ್ಟಿದ್ದ ಅವತ್ತು. ಅದೇನೇ ಆಗ್ಲಿ, ಹೋರಾಟದ ಮಧ್ಯೆ ಈ ಮೆಕ್ಸಿಕನ್ ಸೈನ್ಯ ತಮ್ಮದೇ ಆಗಿರ್ತಕ್ಕಂಥ ಹೋರಾಟದಲ್ಲಿ ಇದ್ರೂ ಕೂಡ, ಸ್ಪ್ಯಾನಿಷ್ ಅವ್ರನ್ನ ಬೆಂಬಲ ಇದ್ರೂ ಕೂಡ, ಕೊನೆಗೆ ಎರಡೂ ರಾಷ್ಟ್ರಗಳನ್ನ ಹೊರಗಾಕಿ 1821ರಲ್ಲಿ ಪೂರ್ಣ ಸ್ವತಂತ್ರವನ್ನು ಪಡ್ಕೊಳ್ತು. ನೋಡಿ, 1821ರಲ್ಲೇ ಈ ದೇಶ ಸ್ವತಂತ್ರ ಆಗ್ಬಿಟ್ಟಿದಾವೆ. ಹಾಗಾಗಿ 1910ರಿಂದ 20ರ ಮಧ್ಯೆ ಈ ಮೆಕ್ಸಿಕನ್ ರೆವಲ್ಯೂಷನ್ ನಡೀತಲ್ಲಿ, ಮೆಕ್ಸಿಕನ್ ಕ್ರಾಂತಿ ಅಂತ ಕರಿತೀವಿ ನಾವು. ನಮ್ಮ ದೇಶವನ್ನ ಕಟ್ಟೋಣ ಅನ್ನುವಂತಹ ಪರಿಪಾಠದೊಂದಿಗೆ ಹೋರಾಟ ಮಾಡಿದ್ರು. ಆ ಮೆಕ್ಸಿಕನ್ ಕ್ರಾಂತಿ ನಡೆದದ್ದೇ 1910ರಿಂದ 20ರ ಮಧ್ಯೆ. ಪರಿಣಾಮ ಏನಾಯ್ತು? ಮೆಕ್ಸಿಕೋ ಅನ್ನುವಂತ ಒಂದು ರಿಪಬ್ಲಿಕನ್ ಸ್ಟೇಟ್ ಅಸ್ತಿತ್ವಕ್ಕೆ ಬಂತು. ನೋಡಿ, ಮೇಲೆ ಅಮೆರಿಕ ನೀವು ನೋಡ್ಬೋದು, 1776ರಲ್ಲಿ ಅಮೆರಿಕ ಅಲ್ಲಿ ಕಾರ್ನ್ವಾಲಿಸ್ ವಿರುದ್ಧ ಹೋರಾಟ ಮಾಡಿ ಇಂಗ್ಲೆಂಡ್ ಅನ್ನ ಸೋಲಿಸಿ ಜಾರ್ಜ್ ವಾಷಿಂಗ್ಟನ್ ಅವತ್ತು ಸ್ವತಂತ್ರ ಮಾಡಿದ್ರೆ, ಅದಾಗಿ 4 ವರ್ಷದಲ್ಲೇ ಇಲ್ಲಿ ದೊಡ್ಡ ಮಟ್ಟದ ಹೋರಾಟಗಳು, ಕ್ರಾಂತಿಗಳು ಶುರುವಾದವು. ಅದಾಗೊಂದು 20 ವರ್ಷಕ್ಕೆ ಅಮೆರಿಕ ಅನ್ನೋ ಜೊತೆಗೆ ಈ ಮೆಕ್ಸಿಕೋ ಕೂಡ ಸ್ವತಂತ್ರವನ್ನು ಪಡಿತು. ಹೀಗೆ ಈ ದೇಶದಲ್ಲಿ ಇವತ್ತು ಫೆಡರಲ್ ಮಾದರಿ ಗಣರಾಜ್ಯ ವ್ಯವಸ್ಥೆಯನ್ನ ಹೊಂದ್ಕೊಂಡಿದ್ದಾರೆ. ಅಧ್ಯಕ್ಷೀಯ ಸರ್ಕಾರ ವ್ಯವಸ್ಥೆ ಕಾಣ್ತಾ ಇದೆ. ನಾನು ನಿಮ್ ಮೊದಲನೇ ಹೇಳ್ದೆ, ಈ ದೇಶದಲ್ಲಿ ಬಹಳ ಸುಂದರವಾಗಿರ್ತಕ್ಕಂತಹ ಅನೇಕ ವಿಚಾರಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅದರಲ್ಲಿ ಪ್ರಮುಖವಾದಂತ ವಿಚಾರಗಳು ಅಂತಂದ್ರೆ ಮೆಕ್ಸಿಕೋ ದೇಶದಲ್ಲೇ ಡಿ ಬೆಲ್ಲಾಸ್ ಆರ್ಟಿಸ್ ಅಂತ ಲಲಿತ ಕಲೆಗಳ ಅರಮನೆ ಅಂತ ನೋಡ್ತಾ ಇದ್ದೀರಿ. ಚಿತ್ರ ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ ಡಿ ಬೆಲ್ಲಾಸ್ ಆರ್ಟಿಸ್ ಜಗತ್ತಿನ ಅನೇಕ ಪ್ರವಾಸಿಗರು ಇದು ನೋಡ್ಲೇಬೇಕು ಅಂತ ಹೋಗ್ತಾರೆ. ಇಡೀ ಅಮ್ಮ ಮೆಕ್ಸಿಕೋದ ಒಂದು ಅದ್ಭುತವಾದಂತ ಪ್ರವಾಸಿ ಕೇಂದ್ರ ಇದು the Bellas artist ಅಂತ. ಲಲಿತ ಕಲೆಗಳ ನಮ್ಮಲ್ಲಿ ಹೆಂಗ್ ಭಾರತ ಅಂದ ತಕ್ಷಣ ಒಂದು ಕಡೆ ನಮ್ಮಲ್ಲಿ ತಾಜ್ ಮಹಲ್ ಅಂತ ಇರ್ಬೋದು, ಆಮೇಲೆ ಸೋಮನಾಥ ದೇವಾಲಯ ಇರ್ಬೋದು, ಹಾಗೇನೆ ನಮ್ಮ ಕಾಶಿ ವಿಶ್ವೇಶ್ವರ ಟೆಂಪಲ್ಗಳಿರ್ಬೋದು, ದಕ್ಷಿಣ ಭಾರತದ ದೇವಾಲಯಗಳು ಹೆಂಗ್ ಅಟ್ರಾಕ್ಟ್ ಆಗ್ತವೋ ಹಂಗೆ ಅಲ್ಲಿ ಡಿ ಬೆಲ್ಲಾಸ್ ಆರ್ಟಿಸ್ ಅನ್ನುವಂತ ಅದ್ಭುತವಾದಂತ ಅರಮನೆ ಇಡೀ ಜಗತ್ತಿಗೆ ಮೆಕ್ಸಿಕೋ ದೇಶಕ್ಕೆ ಹೋಗಿ ನೋಡ್ಲೇಬೇಕು ಅನ್ನೋ ಆಸೆ ಹುಟ್ಸತ್ತೆ the Bellas artist. ಮತ್ ಮೆಕ್ಸಿಕೋ ಏನ್ ತುಂಬಾನೇ ಹಿಂದುಳಿದಂತ ದೇಶ ಅಂತ ನೀವೇನ್ ಅನ್ಕೊಳಲ್ಲ. ಯಾಕೆಂದ್ರೆ ಮೆಕ್ಸಿಕೋ ದೇಶದಲ್ಲಿ ಎಸ್ಟಾಡಿಯೋ ಅಜ್ಟೇಕಾ ಅನ್ನುವಂತ ಒಂದು ಸುಂದರವಾದ ಫುಟ್ಬಾಲ್ ಕ್ರೀಡಾಂಗಣ ಇದೆ. ಈ ಸುಂದರವಾದ ಫುಟ್ಬಾಲ್ ಕ್ರೀಡಾಂಗಣ ಜಗತ್ತಿನಲ್ಲೇ ಯಾಕೆ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತಂದ್ರೆ, ನಮ್ಮಂತ ದೇಶಗಳಿಗೂ ಕೂಡ ಫುಟ್ಬಾಲ್ ಒಂದು world cup, FIFA world cup ನಡೆಸೋದಕ್ಕೆ ಆಗ್ತಾ ಇಲ್ಲ. ಆದ್ರೆ ಈ ದೇಶ ಬಹಳ ಅದ್ಭುತವಾಗಿ ವಿಶ್ವದಲ್ಲೇ 8ನೇ ಅತಿ ದೊಡ್ಡ ಫುಟ್ಬಾಲ್ ಕ್ರೀಡಾಂಗಣವನ್ನು ಕಂಡಿಡಿದಿದೆ, ಕಟ್ಟಿದ್ದಾರೆ. ನಾನು ನಿಮ್ಗೆ ಹೇಳ್ತೀನಿ, ಫುಟ್ಬಾಲ್ ನಡೆಯುವಾಗ ಮೆಕ್ಸಿಕನ್ ವೇವ್ಸ್ ಅಂತ ಹುಟ್ಟಿದ್ದೇ ಇಲ್ಲಿಂದ. ಲೈಟ್ ಗಳನ್ನ ಹಾಕ್ಬಿಟ್ಟು ಕ್ರೀಡಾಂಗಣದಲ್ಲಿ ಈ ಅಲೆ ತರ ಏನ್ ಬರುತ್ತಲ್ಲ ಲೈಟಿಂಗ್ಸ್, ಈ ಅಲೆ ತರದ ಲೈಟಿಂಗ್ಸ್ ಅನ್ನ ಸೃಷ್ಟಿ ಮಾಡಿದ್ದೆ ಈ ಅಸ್ಟೇಕಾ ಫುಟ್ಬಾಲ್ ಕ್ರೀಡಾಂಗಣ ವಿಶ್ವದಲ್ಲಿ. ಹಂಗಾಗಿ ವಿಶ್ವದ 8ನೇ ಅತಿ ದೊಡ್ಡ ಫುಟ್ಬಾಲ್ ಕ್ರೀಡಾಂಗಣ ಅಂತ ಕೂಡ ಕರೀತಾರೆ. 1970, 1986, ಈಗ ಆಲ್ರೆಡಿ ವಿಶ್ವಕಪ್ನ ಸಾರಥ್ಯ ವಹಿಸಿದೆ. ಮತ್ತೆ ಇತ್ತೀಚೆಗೆ 2020ರ ಫಿಫಾ ವರ್ಲ್ಡ್ ಕಪ್ ಫುಟ್ಬಾಲ್ ನ ಅಮೆರಿಕ, ಕೆನಡಾ ಜೊತೆ ನಾನು ಕೂಡ ಇದರ ಸಾರಥ್ಯ ವಹಿಸ್ತೀನಿ ಅಂತೇಳಿ 3 ದೇಶಗಳ ಕಾಂಬಿನೇಷನ್ ನಲ್ಲಿ 2020ರ ಫಿಫಾ ವರ್ಲ್ಡ್ ಕಪ್ ಕೂಡ ನಡೀತಾ ಇದೆ. ಆದ್ರೆ ಈ ದೇಶದಲ್ಲಿ ಮೊದಲಿಗೆ ಗೂಳಿ ಕಾಳಗ ತುಂಬಾ ಫೇಮಸ್ ಆಗಿತ್ತು. ಆ ನಂತರದಲ್ಲಿ ಈಗ ಅಲ್ಲಿ ಫುಟ್ಬಾಲ್ ದೊಡ್ಡ ಕ್ರೇಜ್ ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು. ಯಾಕೆ ಇಲ್ಲಿ ಗೂಳಿ ಕಾಳಗ ಫೇಮಸ್ ಆಯ್ತು ಅಂತ ನಿಮಗೆ ಗೊತ್ತಿದೆ. ಸ್ಪೇನ್ ದೇಶದವ್ರು ಇಲ್ಲಿ ಆಳಿದ್ರಿಂದಾಗಿ ಸ್ಪೇನ್ ನ ಕ್ರೀಡೆ ಇಲ್ಲಿ ಪ್ರಭಾವ ಬೀರ್ತು. ಭಾರತದಲ್ಲಿ ಇಂಗ್ಲೆಂಡ್ನವ್ರು ಆಳಿದ್ರಿಂದ ಕ್ರಿಕೆಟ್ ತುಂಬಾ ದೊಡ್ಡ ಮಟ್ಟಕ್ಕೆ ಪ್ರಭಾವ ಬೀಳ್ತೋ ಹಂಗ ಅಲ್ಲಿ ಮೊದಲಿತ್ತು. ಆಮೇಲೆ ಅವ್ರು ಚೇಂಜ್ ಆದ್ರು. ಆದ್ರೆ ನಮ್ಮಲ್ಲಿ ಮಾತ್ರ ಇನ್ನೂ ಚೇಂಜ್ ಆಗಿಲ್ಲ, ಅದೇ ಕ್ರಿಕೆಟ್ ಅನ್ನು ಹಿಡ್ಕೊಂಡು ಕೂತಿದ್ದೀವಿ. ಹಾಗಾಗಿ ನೀವು ನೋಡ್ತಾ ಇದ್ದಿರಲ್ಲ, ಮೆಕ್ಸಿಕೋ ದೇಶದ ಎಸ್ಟಾಡಿಯಾ ಅಸ್ಟೆಕ್ ಫುಟ್ಬಾಲ್ ಕ್ರೀಡಾಂಗಣ ಜಗತ್ತಲ್ಲೇ 8ನೇ ಅದ್ಭುತವಾದ, ಇದೇ ಮೆಕ್ಸಿಕನ್ ವೇವ್ಸ್ ನ ಸೃಷ್ಟಿ ಮಾಡಿದಂತಹ ಒಂದು ಅದ್ಭುತವಾದಂತಹ ಕ್ರೀಡಾಂಗಣ ಅಂತ ಕೂಡ ಇದನ್ನ ಕರೀತಾರೆ. ಆದ್ರೆ ಮೆಕ್ಸಿಕೋ ದೇಶದ ಎಕನಾಮಿ ಅಷ್ಟು ಕಡಿಮೆ ಇದೆ ಅನ್ಕೊಬೇಡಿ. ಯಾಕೆಂದ್ರೆ ಕ್ಲೌಡಿಯಾ ಶೀನ್ಬಾಮ್ ಅವ್ರು ಅಷ್ಟಿಲ್ದೇನೆ ಆವಾಜ್ ಹಾಕಲ್ಲ. ಹಾಗಾಗಿ GDP 15ನೇ ದೊಡ್ಡ ದೇಶ ಅಂತ ಅನ್ಸ್ಕೊಂಡಿದೆ. ನಾವ್ ಹೆಂಗ್ GDP ನಲ್ಲಿ ಗ್ರೋತ್ ಆಗ್ಬಿಟ್ಟು ವಿಶ್ವದ ಟಾಪ್ 4 ಬರ್ಬೇಕು ಅಂದ್ಕೊಂಡಿದ್ವೋ ಅವ್ರು ಟಾಪ್ 15 ಅಲ್ಲಿ ಈಗ ಆಲ್ರೆಡಿ ಇದ್ದಾರೆ. ಖರೀದಿಸುವ ಶಕ್ತಿಯಲ್ಲಿ PPP ಅಂತೀವಲ್ವಾ, ಅಂತ ಖರೀದಿಸುವ ಶಕ್ತಿಯಲ್ಲಿ 13ನೇ ದೊಡ್ಡ ದೇಶ ಇದು ಮೆಕ್ಸಿಕೋ. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಲ್ಲಿ 7ನೇ ರ್ಯಾಂಕಿಂಗ್ ಅಲ್ಲಿ ಬರುತ್ತಿದೋ ಅಷ್ಟೊಂದು ತಾಣಗಳನ್ನು ಇದು ಹೊಂದಿದೆ. 2022ರಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡಿದ ದೇಶ ಯಾವುದು ಅಂತಂದ್ರೆ ಅದು ಮೆಕ್ಸಿಕೋ ಲಿಸ್ಟ್ ಅಲ್ಲಿ ಬರ್ತದೆ. ಹೀಗೆ ಅದ್ಭುತವಾಗಿ ವಿಶ್ವದ 6ನೇ ಅತಿ ದೊಡ್ಡ ಎಲೆಕ್ಟ್ರಾನಿಕ್ ರಾಷ್ಟ್ರ ಅಂತ ಕೂಡ ಕರೀತಾರೆ ಇದನ್ನ. ಯಾಕೆ ಇದು ಆ ವಿಶ್ವದ 6ನೇ ಅತಿ ದೊಡ್ಡ ಎಲೆಕ್ಟ್ರಾನಿಕ್ ರಾಷ್ಟ್ರ ಅಂದ್ರೆ ಆ ಮೆಕ್ಸಿಕೋ ದೇಶದಲ್ಲಿ ಸಿಗ್ತಕ್ಕಂತ ಅದ್ಭುತವಾದ ಅದಿರು ಅದೇ ಲಿಥಿಯಂ. ಈ ಲಿಥಿಯಂ ಅನ್ನ ಬ್ಯಾಟರಿಗಳಲ್ಲಿ ಅತ್ಯಂತ ಹೆಚ್ಚಾಗಿ ಬಳಸೋದ್ರಿಂದ ಎಲೆಕ್ಟ್ರಾನಿಕ್ ಉಪಕರಣಗಳ ಬೃಹತ್ ಮಾರುಕಟ್ಟೆಯನ್ನ ಸೃಷ್ಟಿ ಮಾಡಿದೆ ಇದು. ಮತ್ತೆ ವಿಶ್ವದ 3ನೇ ಅತಿ ದೊಡ್ಡ ಸೌರಶಕ್ತಿ ಉತ್ಪಾದಕ ರಾಷ್ಟ್ರ ಅಂತ ಕೂಡ ಇದನ್ನ ಕರೀತಾರೆ. ಹಾಗೆ ಸೌರಶಕ್ತಿಯನ್ನ ಕೂಡ ಎನರ್ಜಿಯಾಗಿ ಬಳಸ್ಕೊತಾ ಇದ್ದಾರೆ. ಹಾಗಾಗಿ 1968ರಲ್ಲೇ ಇದು ಒಲಿಂಪಿಕ್ ಆಯೋಜನೆ ಮಾಡಿದಂತ ರಾಷ್ಟ್ರ. ಹಾಗಾಗಿ ಸಮ್ಮರ್ ಒಲಿಂಪಿಕ್ಸ್ ನ ಇವ್ರು ಆಲ್ರೆಡಿ ಮಾಡಿದ್ದಾರೆ, ನಾವಿನ್ನು ಕೇಳ್ತಾ ಇದ್ದೀವಿ. ಹಾಗಾಗಿ ಜೀವ ವೈವಿಧ್ಯತೆ ವಿಚಾರ ಬಂದ್ರೆ ವಿಶ್ವದಲ್ಲಿ 4ನೇ ಸ್ಥಾನದಲ್ಲಿರುವಂತಹ ಒಂದು ವೈವಿಧ್ಯಮಯ ಜೀವ ಸಂಸ್ಕೃತಿ ಇಲ್ಲಿದೆ. ಆದ್ರೆ 2002ರ ವರದಿ ಬಿಡುಗಡೆ ಆದಾಗ ಈ ದೇಶಕ್ಕೆ ಸ್ವಲ್ಪ ಹಿನ್ನಡೆ ಆಯ್ತು. ಯಾಕಂದ್ರೆ ಅತಿ ಹೆಚ್ಚು ಅರಣ್ಯ ನಾಶವಾಗ್ತಿರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಅತಿ ಹೆಚ್ಚು ಅರಣ್ಯ ನಾಶ ಮಾಡೋದ್ರಲ್ಲಿ ಇವ್ರು 2ನೇ ಸ್ಥಾನದಲ್ಲಿದ್ದಾರೆ. ಹಿಂಗೆ ಆದ್ರೆ ಜೀವ ವೈವಿಧ್ಯತೆಯನ್ನ ಇವ್ರು ಕಾಪಾಡ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರ ಅವರು ತುಂಬಾನೇ ಇತ್ತೀಚೆಗೆ ಪ್ರಯತ್ನ ಮಾಡ್ಬಿಟ್ಟು 37 ಜೀವಗೋಳ ಮೀಸಲು ಪ್ರದೇಶಗಳನ್ನ ಮಾಡೋದ್ರ ಜೊತೆಗೆ 67 ರಾಷ್ಟ್ರೀಯ ಉದ್ಯಾನವನಗಳನ್ನ ಮಾಡೋದ್ರ ಮುಖಾಂತರ ಜೀವ ಸಂಸ್ಕೃತಿಯನ್ನ ಬದುಕಿಸಿ ಈಗ 4ನೇ ಸ್ಥಾನಕ್ಕೆ ಅವ್ರು ಏರ್ತಾ ಇದ್ದಾರೆ. ಏನಾದ್ರೂ 2002ರ ವರದಿ ತಾನೆ, 20 ವರ್ಷದ ಹಿಂದಿಂದದು. ಹಂಗಾಗಿ 20 ವರ್ಷದಲ್ಲಿ ಏನೆಲ್ಲ ಬದಲಾವಣೆ ಮಾಡ್ಬೋದು ಆ ಎಲ್ಲ ಬದಲಾವಣೆಗಳನ್ನು ಮಾಡಿದ ರಾಷ್ಟ್ರ ಅಂದ್ರೆ ಆ ಮೆಕ್ಸಿಕೋ. ಹಾಗಾಗಿ ಭಾರತ ಮತ್ತು ಮೆಕ್ಸಿಕೋ ನಡುವೆ ಇದು ಇತ್ತೀಚಿನ ಸಂಬಂಧ ಅಲ್ಲ, ಬಹಳ ಹಳೆ ಕಾಲದಿಂದ ಸಂಬಂಧ ಇದೆ. ಯಾಕೆ ಅಂತಂದ್ರೆ ನೀವು ಹಸಿರು ಕ್ರಾಂತಿ, 4ನೇ ಪಂಚವಾರ್ಷಿಕ ಯೋಜನೆ, ಮೇಡಮ್ ಇಂದಿರಾ ಗಾಂಧಿ ಅವರು ದೇಶದ ಪ್ರಧಾನಿಯಾಗಿದ್ರು, ಇಷ್ಟೆಲ್ಲ ಮಾತಾಡ್ತೀವಿ. ಈ ದೇಶಕ್ಕೆ ಹಸಿರು ಕ್ರಾಂತಿಯನ್ನ ಪರಿಚಯ ಮಾಡಿದ್ದೆ ಸ್ವಾಮಿನಾಥನ್ ಅವರು. ಅವ್ರ ಬಗ್ಗೆ ಒಂದು ಅದ್ಭುತವಾದ ವಿಡಿಯೋ ಮಾಡಿದೀನಿ, ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಇದೆ ನೋಡಿ. ಹಾಗಾಗಿ ಈ ಒಂದು ಸ್ವಾಮಿನಾಥನ್ ಅವರು ನಾರ್ಮನ್ ಬೋರ್ಲಾಗ್ ಇದಾರಲ್ಲ, ಪ್ರಪಂಚದ ಹಸಿರು ಕ್ರಾಂತಿ ಪಿತಾಮಹ, ಅವರು ಗೋಧಿಯ ಮೇಲೆ ನಡೆಸಿದಂತ ಪ್ರಯೋಗವೇ ಈ ಮೆಕ್ಸಿಕೋ. ಈ ಮೆಕ್ಸಿಕೋದಲ್ಲಿ ಅವರ ಪ್ರಯತ್ನದ ಫಲವಾಗಿನೇ ಗೋಧಿಯಲ್ಲಿ ಅತಿ ಹೆಚ್ಚು ಇಳುವರಿಯನ್ನು ಪಡಿತಕ್ಕಂಥ ಬೀಜಗಳನ್ನ ಭಾರತಕ್ಕೆ ತರಿಸ್ಕೊಂಡ್ಬಿಟ್ಟು ಇಲ್ಲಿ ಸ್ವಾಮಿನಾಥನ್ ಅವರು ಹಸಿರು ಕ್ರಾಂತಿಯನ್ನ ಮಾಡೋದ್ರ ಮುಖಾಂತರ ಭಾರತದಲ್ಲಿ ಆಹಾರ ಬೆಳವಣಿಗೆಯಲ್ಲಿ ನಮ್ಮ ಆಹಾರದ ಬೆಳೆಗಳನ್ನ ನಾವೇ ತಯಾರು ಮಾಡ್ಕೋಬೇಕು ಅನ್ನೋ ಸ್ವಾವಲಂಬಿ ಭಾರತವನ್ನ ಕಟ್ಟೋದ್ರಲ್ಲಿ ಮೊದಲ ಹಸಿರು ಕ್ರಾಂತಿ ಪಿತಾಮಹವಾಗಿ MS Swaminathan ಅವರು ಇದ್ದಾರೆ. ಬಟ್ ಈಗ 2002ರಿಂದ ಈಚೆಗೆ ನಾವು ಗ್ರೀನ್ ರೆವಲ್ಯೂಷನ್ ಪಾರ್ಟ್ 2 ಅಂತ ಕರಿತೀವಿ. ಈಗ ಎರಡನೇ ಹಂತದ ಗ್ರೀನ್ ರೆವಲ್ಯೂಷನ್ಸ್ ಕೂಡ ನಮ್ಮಲ್ಲಿ ನಡೀತಾ ಇದೆ. ಹಂಗಾಗಿ ಮೆಕ್ಸಿಕೋ ಮತ್ತು ಭಾರತ ನಡುವೆ ಈ ಅದ್ಭುತವಾದ ಸಂಬಂಧ ಇದೆ. ಅದು ಈಗೂ ಆರ್ಥಿಕತೆಯಲ್ಲಿ ಮುಂದಿದೆ, ಯಾಕೆಂದ್ರೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಸ್ ಅಲ್ಲಿ ಭಾರತ ಮತ್ತು ಮೆಕ್ಸಿಕೋ ಇದೆ. ಇತ್ತೀಚೆಗೆ ನರೇಂದ್ರ ಮೋದಿ ಅವರ ಸ್ಟೇಟ್ಮೆಂಟ್ ಗಳನ್ನ ನೀವು ಗಮನಿಸ್ತಾ ಇದ್ರೆ ಮೆಕ್ಸಿಕೋ ಮತ್ತು ಭಾರತ ನಡುವೆ ಈ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಸ್ ಅನ್ನ ಡೆವಲಪ್ ಮಾಡಿದೀವಿ. ಯಾಕೆಂದ್ರೆ ಅಮೆರಿಕ ನಮ್ಮ ಮೇಲೆ 50% ಹಾಕಿದೆ ಅಂದ್ರೆ ಪಕ್ಕದಲ್ಲೇ ನಮ್ಗೆ ಅದ್ಭುತವಾದಂತ ಸಲಹೆಗಳನ್ನ, ಸೂಚನೆಗಳನ್ನ ಕೊಡೋ ಎಲೆಕ್ಟ್ರಾನಿಕ್ ಲಿಥಿಯಂನ ನಮ್ಗೆ ಸಪ್ಲೈ ಮಾಡ್ತಕ್ಕಂಥ ತಾಂತ್ರಿಕತೆ ಇರುವಂತ ದೇಶ. ಜೊತೆಗೆ ನಮ್ಮ ದೇಶದ ಫಾರ್ಮಸ್ಯೂಟಿಕಲ್ಸ್ ಮತ್ತೆ IT ಕಂಪನಿಗಳಿಗೆ ಪ್ರಮುಖವಾದಂತ ಮಾರುಕಟ್ಟೆಯನ್ನು ಕೊಡ್ತಾ ಇದೆ. ಅಮೆರಿಕನೇ ಬೇಕು ಅಂತ ಏನಿಲ್ಲ, ಮೆಕ್ಸಿಕೋನು ಕೂಡ ಈ ತರದ ಅದ್ಭುತ IT ಡೆವಲಪ್ಮೆಂಟ್ಸ್ಗೆ ಭಾರತದ ಜೊತೆ ಕೈ ಜೋಡಿಸದೆ. ಹಂಗಾಗಿ ಹಸಿರು ಕ್ರಾಂತಿ ಪಿತಾಮಹ ನಾರ್ಮನ್ ಬೋರ್ಲಾಗ್ ಅವರ ಒಂದು ಸಹಾಯ, ಜೊತೆಗೆ MS Swaminathan ಅವರ ಪ್ರಯೋಗ, ಇದೆಲ್ಲ ಭಾರತ ಮತ್ತು ಮೆಕ್ಸಿಕೋ ನಡುವೆ ಅದ್ಭುತವಾದ ಸಂಬಂಧವನ್ನು ಬೆಳೆಸ್ತಿದೆ. ಆದ್ರೆ ವಿಚಾರ ಇರೋದೆಲ್ಲಿ ಅಮೆರಿಕಾದ ಡೊನಾಲ್ಡ್ ಟ್ರಂಪ್ ಮಾಡಿದಂತ ಆರೋಪ. ಈ ಟ್ರಂಪ್ ವರ್ಸಸ್ ಮೆಕ್ಸಿಕೋ ನಡುವೆ ನಾನು ಹೇಳ್ತಿದ್ರಿ, ಭಾರತ ಅಲ್ಲ ಅಮೆರಿಕ ಮತ್ತು ಮೆಕ್ಸಿಕೋ ನಡುವೆ ಒಂದ್ ವಿವಾದಗಳಿದಾವೆ. ಏನೋ, ಪ್ರತಿ ಬಾರಿ ಗೋಡೆ ಕಟ್ಟಿಬಿಟ್ಟಿದಾರಲ್ಲ ಕ್ಯಾಲಿಫೋರ್ನಿಯಾದಲ್ಲಿ, ಈ ಗೋಡೆ ಕಟ್ಟರೋ ಉದ್ದೇಶನ ಅತಿ ಹೆಚ್ಚು ಅಕ್ರಮವಾಗಿ ವಲಸೆ ಬಂದ್ಬಿಟ್ಟು ಅಮೆರಿಕಾದಲ್ಲಿ ಅವತ್ಕೊಳ್ತಾರೆ. ಮೆಕ್ಸಿಕೋದ ಡ್ರಗ್ ಕಾರ್ಟೆಲ್ಸ್ ಗಳು ಅಂತ ಏನ್ ಕರಿತೀವಲ್ಲ, ಈ ಡ್ರಗ್ ಕಾರ್ಟೆಲ್ಸ್ ಗಳು ಬಹಳ ಹೆಚ್ಚಿನ ಭಾಗದ ಡ್ರಗ್ಸ್ ಗಳು ಅಮೆರಿಕಕ್ಕೆ ಸಪ್ಲೈ ಆಗೋದೇ ಈ ಮೆಕ್ಸಿಕೋದಿಂದ. ಹಂಗಾಗಿ 2006ರಲ್ಲಿ ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆಯಲ್ಲಿ ಕುಖ್ಯಾತಿ ಪಡೆದಿರೋ ದೇಶಗಳ ಲಿಸ್ಟ್ ಅಲ್ಲಿ ಈ ಮೆಕ್ಸಿಕೋ ಕೂಡ ಬರುತ್ತೆ. ಹಂಗಾಗಿ ಮೆಕ್ಸಿಕೋ ಇದು ಒಂದು ಕಳಂಕವನ್ನು ಕೂಡ ಹೊತ್ತಿದೆ. ರಿಯೋ ಗ್ರಾಂಡೆ ಮತ್ತೆ ಕೊಲರಾಡೋ ನದಿ ನಡುವೆ ಅಮೆರಿಕಾದ ಜಾರ್ಜಿಯಾ ಪ್ರಾಂತ್ಯ ಏನಿದೆ, ಯಾವಾಗಲೂ ಕೂಡ ಈ ಕೊಲರಾಡೋ ನದಿಯನ್ನ ಮೆಕ್ಸಿಕೋದವ್ರು ತಡೆ ಹಿಡಿಯೋದ್ರಿಂದ ಅಲ್ಲಿ ಜಾರ್ಜಿಯಾದ ವ್ಯವಸಾಯಕ್ಕೆ ತುಂಬಾ ತೊಂದರೆ ಆಗುತ್ತೆ. ಹಂಗಾಗಿ ಈ ಕೊಲರಾಡೋ ನದಿ ಅಮೆರಿಕ ಮತ್ತು ಈ ಮೆಕ್ಸಿಕೋ ನಡುವಿನ ಜಲ ವಿವಾದ ಅಂತ ಹೇಳ್ಬೋದು. ಹಂಗೆ ಅಮೆರಿಕ ಮೆಕ್ಸಿಕೋ ಮೇಲೆ ಪದೇ ಪದೇ ತೆರಿಗೆ ಹೆಚ್ಚಳವನ್ನ ಮಾಡ್ತಾ ಇದೆ. ಆದ್ರೂ ಸೆಡ್ ಹೊಡೆದು ನಿಂತಿರುವಂತ ರಾಷ್ಟ್ರ ಇದು. ಹಂಗಾಗಿ ಅವ್ರೇನ್ ಕಡಿಮೆ ಇಲ್ಲ, ಮೆಕ್ಸಿಕೋ ವೈಜ್ಞಾನಿಕತೆಯಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿದ್ದಾರೆ. ಸೈನ್ಸ್ ಅಂಡ್ ಟೆಕ್ ಅನ್ನು ನೀವು ಗಮನಿಸಿದ್ರೆ ಲಗುನಾ ವರ್ಡ್ರಾ ಅಂತಕ್ಕಂಥ ಪ್ರದೇಶದಲ್ಲಿ ಒಂದು ದೊಡ್ಡ ಪರಮಾಣು ರಿಯಾಕ್ಟರ್ ಹೊಂದಿದೆ. ನಮ್ಮಲ್ಲಿ ಹೆಂಗೆ 7 ಪರಮಾಣು ರಿಯಾಕ್ಟರ್ಗಳು ಆ ಕಾಲದಿಂದ ಕೆಲಸ ಮಾಡಿದ್ವಲ್ಲ, ಅವ್ರು ಇತ್ತೀಚೆಗೆ ಅದ್ರ ಮೇಲೆ ಡೆವಲಪ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ಒಸಾಕಾ ಅನ್ನಲ್ಲಿ ಬಹಳ ದೊಡ್ಡ ಮಟ್ಟದ ವಿಂಡ್ ಎನರ್ಜಿ ಸೆಕ್ಟರ್ ಕೂಡ ಹಾಕಿದ್ದಾರೆ. ಇನ್ನು ವಿಶ್ವದಲ್ಲೇ ಅತಿ ದೊಡ್ಡ ಲಾರ್ಜ್ ಮಿಲಿಮೀಟರ್ ದೂರದರ್ಶಕವನ್ನು ಕೂಡ ಹೊಂದಿದ್ದಾರೆ. ಅತಿ ದೊಡ್ಡ ವೈಜ್ಞಾನಿಕ ಲಾರ್ಜ್ ಮಿಲಿಮೀಟರ್ ದೂರದರ್ಶಕ, ವಿಶ್ವದಲ್ಲೇ ಅತ್ಯಂತ ದೊಡ್ಡ ಅತ್ಯಂತ ಸೂಕ್ಷ್ಮವಾದ ಏಕದ್ಯುತಿರಂಧ್ರ ದೂರದರ್ಶಕವನ್ನ ತಯಾರು ಮಾಡಿಬಿಟ್ಟು ಜಗತ್ತಲ್ಲಿ ನಾವು ಕೂಡ ಈ ನಾಸಾ ಲೆವೆಲ್ಗೆ ನಮ್ಮ ತಾಂತ್ರಿಕತೆಯನ್ನ ಏರಿಸ್ತೀವಿ ಅಂತೇಳಿ ಇವರು ತುಂಬಾನೇ ದೊಡ್ಡ ಮಟ್ಟದ ಪ್ರಯತ್ನ ಮಾಡಿರೋದ್ರಲ್ಲಿ ಕಾಣುತ್ತೆ. ಹಂಗಾಗಿ ಸ್ನೇಹಿತರು ಹೇಳ್ತಾ ಇರೋದು, ಈ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕ್ಲೌಡಿಯಾ ಅವರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಏನಿದೆ, ಜಗತ್ತಲ್ಲಿ ಮುಟ್ಕೊಳ್ಳೋ ನೋಡ್ಕೊಳ್ಳುವಂತಹ ಒಂದು ಸ್ಟೇಟ್ಮೆಂಟ್ ಆಗಿತ್ತು. ಮೆಕ್ಸಿಕೋ ದೇಶದ ತಂಟೆಗೆ ಬಂದ್ರೆ ಹುಷಾರ್ ಅನ್ನುವಂತ ಮಟ್ಟಿಗೆ ಈ ವಿಚಾರವನ್ನ ನಿಮ್ ಮುಂದೆ ಹೇಳಿದ್ರು. ಹಾಗಾಗಿ ಕಾಣ್ತಾ ಇರುವಂತಹ QR code ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಈ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದ್ರೆ ಇದನ್ನ ಬೇರೆಯವ್ರಿಗೂ ಕೂಡ ಹಂಚಿ. ಯಾಕೆಂದ್ರೆ ಮೆಕ್ಸಿಕೋ ಭಾರತ, ಮೆಕ್ಸಿಕೋ ಅಮೆರಿಕ, ಮೆಕ್ಸಿಕೋದ ಆರ್ಥಿಕತೆ, ಮೆಕ್ಸಿಕೋದ ಜಿಯೋಗ್ರಫಿಯನ್ನ ತುಂಬಾ ಅದ್ಭುತವಾಗಿ ಈ ವಿಚಾರದಲ್ಲಿ ನಿಮ್ಗೋಸ್ಕರ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್.